ರಾಮನಹಳ್ಳಿ ಎಂಬ ಸುಂದರವಾದ ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ರಾಜಣ್ಣ ಎನ್ನುವ ಪ್ರಾಮಾಣಿಕ ಹಾಗೂ ಒಳ್ಳೆಯ ರೈತನಿದ್ದನು. ಆತನು ಅವನ ಹೆಂಡತಿ ಗೌರಿ ಮತ್ತು ಮಗುವಿನೊಂದಿಗೆ ಬದುಕುತ್ತಿದ್ದನು. ರಾಜಣ್ಣನು ಒಂದು ಕೋತಿ ಸಾಕಿದ್ದನು. ಅದನ್ನು ಎಲ್ಲರೂ ಹುಚ್ಚು ಕೋತಿ ಎಂದು ಕರೆಯುತ್ತಿದ್ದರು, ಏಕೆಂದರೆ ಅದು ತುಂಬಾ ಚಂಚಲವಾಗಿತ್ತು. ಕೋತಿ ದಿನವೆಲ್ಲ ಮನೆಮಠಗಳ ಮೇಲೆ ಹಾರಾಡುತ್ತಾ, ಊಟದ ಪಾತ್ರೆಗಳು ಕೆಡವುತ್ತಾ, ಗಿಡಗಳ ಎಲೆಗಳನ್ನು ಕಚ್ಚುತ್ತಾ ಗದ್ದಲ ಮಾಡುತ್ತಿತ್ತು. ರಾಜಣ್ಣನಿಗೆ ತಾಳ್ಮೆ ತಪ್ಪತೊಡಗಿತು.
ಒಂದು ದಿನ ರಾಜಣ್ಣನು ತನ್ನ ಗೆಳೆಯ ಶ್ಯಾಮನ ಬಳಿ ಹೋದನು. ಶ್ಯಾಮನು ಬುದ್ಧಿವಂತನು. ರಾಜಣ್ಣ ತನ್ನ ಕಷ್ಟವನ್ನು ಹೇಳಿದನು. ಅಯ್ಯ ಶ್ಯಾಮ, ಈ ಹುಚ್ಚು ಕೋತಿ ನನ್ನ ಬದುಕನ್ನು ನಾಶ ಮಾಡುತ್ತಿದೆ. ನಾನು ಏನು ಮಾಡಬೇಕು ಎಂದು ರಾಜಣ್ಣನು ಕೇಳಿದನು. ಶ್ಯಾಮನು ನಕ್ಕು ಹೇಳಿದನು, ಕೋತಿಗೂ ಬುದ್ಧಿ ಇದೆ. ಅದು ಏನು ಮಾಡುತ್ತಿದೆ ಎನ್ನುವುದನ್ನು ನೋಡಬೇಕು. ಅದಕ್ಕೆ ಕೆಲಸ ಕೊಡು. ಆಗ ಅದು ಹುಚ್ಚುತನ ಬಿಡುತ್ತದೆ. ರಾಜಣ್ಣನಿಗೆ ಅಚ್ಚರಿಯಾಯಿತು. ಕೋತಿಗೆ ಕೆಲಸ? ಅದು ಹೇಗೆ ಎಂದು ಕೇಳಿದನು. ಶ್ಯಾಮನು ಹೇಳಿದನು, ನೀನು ಕೋತಿಗೆ ಹಣ್ಣುಗಳನ್ನು ಬೇರ್ಪಡಿಸಲು ಅಥವಾ ಗೋಧಿ ಹತ್ತಿ ತೆಗೆದು ಅಳಿಸಲು ತೋರಿಸು. ಕೋತಿ ಕೂಡ ಕಲಿಯುತ್ತದೆ. ಖಾಲಿ ಕೂತು ಹೀಗೆ ಹುಚ್ಚುತನ ಮಾಡುತ್ತದೆ. ರಾಜಣ್ಣ ಮನೆಗೆ ಹಿಂತಿರುಗಿ ಕೋತಿಗೆ ಕೆಲಸ ಕಲಿಸಿದನು. ಮೊದಲು ಕೋತಿ ಆಟವಾಡಿತು. ಆದರೆ ದಿನಗಳ ಬಳಿಕ ಕೋತಿ ಚೆನ್ನಾಗಿ ಕೆಲಸ ಮಾಡತೊಡಗಿತು. ಇನ್ನು ಕೋತಿ ಮನೆಗೆ ಉಪಕಾರಿಯಾಗಿತ್ತು. ಹಣ್ಣುಗಳ ಕಾಯಿಗಳನ್ನು ಬೇರ್ಪಡಿಸುತ್ತಿತ್ತು, ಗಿಡಗಳಿಗೆ ನೀರು ಹಾಕುತ್ತಿತ್ತು, ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸುತ್ತಿತ್ತು. ರಾಜಣ್ಣನ ಮನೆಯವರು ತುಂಬಾ ಸಂತೋಷಪಟ್ಟರು. ಊರಿನಲ್ಲೂ ಎಲ್ಲರೂ ಕೋತಿಗೆ ಬುದ್ಧಿವಂತ ಎಂದರು. ಒಂದು ದಿನ ರಾಜಣ್ಣನ ಮನೆಯಲ್ಲಿದ್ದ ಹಣವನ್ನು ಕಳ್ಳನೊಬ್ಬ ಕದಿಯಲು ಯತ್ನಿಸಿದ. ಆದರೆ ಕೋತಿ ಗದ್ದಲ ಮಾಡಿ ಎಲ್ಲರನ್ನೂ ಎಚ್ಚರಿಸಿತು. ಕೋತಿ ಕಳ್ಳನನ್ನು ಹಿಡಿದು ಊರಿನವರಿಗೆ ತೋರಿಸಿತು. ಎಲ್ಲರೂ ಕೋತಿಗೆ ಹೊಗಳಿ ಸಂತೋಷಪಟ್ಟರು. ಇದರಿಂದ ತಿಳಿಯುವುದೇನೆಂದರೆ, ಪ್ರತಿ ಜೀವಿಗೂ ಬುದ್ಧಿ ಇದೆ. ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡಿದರೆ ಅವರ ಶಕ್ತಿಯನ್ನು ಉತ್ತಮ ರೀತಿಯಲ್ಲಿ ಬಳಸಬಹುದು. ನಂಬಿಕೆ ಮತ್ತು ಸಹನೆ ಅತ್ಯಂತ ಮುಖ್ಯ.